ಕತೆ ಮುದುಕಿಯ ಮಗ. ಬರೆದವರು ಎಂ ಗೋಪಾಲಕೃಷ್ಣ ಅಡಿಗ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ವಿಸ್ತಾರವಾದ ಭರತಖಂಡದ ಸಮುದ್ರ ತೀರದಲ್ಲಿರುವ ತೀರ್ಥಕ್ಷೇತ್ರಗಳಲ್ಲಿ ಗೋಕರ್ಣ ಕ್ಷೇತ್ರವು ಅತಿ ಪವಿತ್ರವೂ ಪ್ರಮುಖವೂ ಆಗಿದೆ. ಅದು ಜಾತಿ ಭೇದ ಲಿಂಗ ಭೇದಗಳನ್ನೆಣಿಸದೆ ಸರ್ವರಿಗೂ ತನ್ನ ದರ್ಶನ ಪೂಜನ ಸ್ವಾತಂತ್ರ್ಯಗಳನ್ನು ದಯಪಾಲಿಸಿದ ಪತಿತೋದ್ಧಾರಕ ಪರಮ ಪಾವನ ಮಹಾಬಲೇಶ್ವರನ ವಾಸಸ್ಥಾನ. ಪವಿತ್ರ ತೀರ್ಥಕ್ಷೇತ್ರಗಳಲ್ಲುಳ್ಳ ಪವಿತ್ರ ಪ್ರದೇಶ. ಪಡುವಲಲ್ಲಿ ಭೋರ್ಗರೆಯುವ ಕಡಲು, ತೆಂಕಲದಲ್ಲಿ ಉನ್ನತಾದ್ರಿ, ಸುತ್ತಮುತ್ತಲೂ ಮನೋಹರ ಪ್ರಾಕೃತಿಕ ಸನ್ನಿವೇಶಗಳು. ಹೀಗೆ ಅತಿಶಯ ಮನೋಹರವಾಗಿರುವುದೇ ಗೋಕರ್ಣ ಕ್ಷೇತ್ರವು. ಅಲ್ಲಿರುವ ತೀರ್ಥಗಳಲ್ಲೆಲ್ಲ ಮಾನವನ ಪಾಪಾಗ್ನಿಯನ್ನು ನಾಶ ಮಾಡಲು ಶಕ್ತವಾದವುಗಳು. ಸೃಷ್ಟಿ ಸೌಂದರ್ಯದ ನಿಲಯವೂ ಪರಮ ಪವಿತ್ರವೂ ಆದ ಗೋಕರ್ಣ ಕ್ಷೇತ್ರವಾಸವು ಮಹಾಬಲೇಶ್ವರನ ಸಾನ್ನಿಧ್ಯವು ಮೋಕ್ಷದಾಯಕವೆಂದು ಪುರಾಣ ಮತಾವಲಂಬಿಗಳ ಅಚಲ ಶ್ರದ್ಧೆ. ಮೂಡಣ ದೆಸವೆಣ್ಣಿನ ಮೊಗವು ಆರಕ್ತವಾಗುವ ಮೊದಲೇ ಕೋಟಿತೀರ್ಥ ಎಂಬ ಸ್ವಚ್ಛ ಜಲ ಪರಿಪೂರ್ಣವಾದ ಕಮಲಾಕಾರದಲ್ಲಿ ಸ್ನಾನ ಮಾಡುವುದು ಗೋಕರ್ಣ ಕ್ಷೇತ್ರಸ್ಥ ಬ್ರಾಹ್ಮಣರ ಪದ್ಧತಿ. ಎಂದಿನಂತೆ ಇಂದು ಕೂಡ ತೀರ್ಥದ ಸುತ್ತಲೂ ಅನೇಕ ಬ್ರಾಹ್ಮಣರು ಸೇರಿದ್ದರು. ಕೆಲವರು ನೀರಿನಲ್ಲಿ ಮುಳುಗುತ್ತಿದ್ದರು. ಮುಳುಗುವಾಗ ಕೆಲವರು ಹರಹರ ಮಹಾದೇವ ಎಂದು, ಇನ್ನುಳಿದವರು ಸಾಂಬ ಸದಾಶಿವ ಎಂದು ಹೇಳುತ್ತಿದ್ದರು. ಕೆಲವರು ಸ್ನಾನಾನಂತರದಲ್ಲಿ ನಿತ್ಯಾಯತ್ನಗಳನ್ನು ತೀರಿಸಿಕೊಳ್ಳುತ್ತಿದ್ದರು. ಕೋಟಿ ತೀರ್ಥವು ಶಿವನಾಮಸ್ಮರಣೆಯಿಂದ ನಿನದಿಸುತ್ತಿತ್ತು. ಹೀಗೆ ಅಪರಿಮಿತವಾದ ಜನರ ಗೊಂದಲವನ್ನು ಬಿಟ್ಟು ಜನವಿದೂರವಾದದ್ದೊಂದು ಭಾಗದಲ್ಲಿ ಓರ್ವ ಮುದುಕಿಯು ನೀರಿನಲ್ಲಿ ಮುಳುಗೇಳುತ್ತಿದ್ದಳು. ಕೇವಲ ಅಸ್ಥಿಪಂಜರವೊಂದು ಮಾತ್ರ ಅವಳ ದೇಹದಲ್ಲಿತ್ತು. ಒಣಗಿ ಬಡಕಲಾಗಿ ರಕ್ತಹೀನವಾದುದವಳ ಶರೀರ. ಕಣ್ಣುಗಳು ಗುಳಿಬಿದ್ದಿದ್ದವು. ಅವಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಲಾರದಷ್ಟು ದುರ್ಬಲಳಾಗಿದ್ದಳು. ದೇಹವು ವಾರ್ಧಕ್ಯದ ದೆಸೆಯಿಂದ ಗಡಗಡ ನಡುಗುತ್ತಿತ್ತು. ಇಂಥ ಹೃದಯ ವಿದ್ರಾವಕವಾದ ದುಸ್ಥಿತಿಯಲ್ಲಿದ್ದರೂ ಆಕೆಯದೆಷ್ಟು ಸಾಹಸ! ಕತ್ತಲಲ್ಲೇ ಬಂದು ತಣ್ಣೀರಲ್ಲಿ ಮೀಯುತ್ತಿದ್ದಳು. ಬಡ ಮುದುಕಿ. ಚಿಂತಾನಲದಿಂದ ಅವಳ ಹೃದಯವು ದಗ್ಧವಾಗಿತ್ತು. ಅವಳ ಭಾಗಕ್ಕೆ ಸಂಪೂರ್ಣ ಜಗತ್ತೇ ಶೂನ್ಯಪ್ರಾಯವಾಗಿತ್ತು. ಸ್ನಾನ ಮಾಡುವಾಗಲೂ ಕೂಡ ಮುದುಕಿಯ ಬಾಯಿಂದ ಅವಿಶ್ರಾಂತವಾಗಿ ಹೊರಡುತ್ತಿದ್ದ ಶಿವನಾಮಸ್ಮರಣೆ ನಿಂತಿರಲಿಲ್ಲ. ತೀರ್ಥದಲ್ಲಿ ಮಿಂದು ಮಡಿಯಾದ ನಂತರ ಮುದುಕಿ ತನ್ನ ದೇಹಕ್ಕೆ ಬೂದಿ ಬಡಿದುಕೊಂಡು ಮೆಲ್ಲ ಮೆಲ್ಲನೆ ಹೆಜ್ಜೆಯನ್ನಿಡುತ್ತಾ ಮಹಾಬಲೇಶ್ವರನ ಮದಿರದತ್ತ ಕಡೆ ತೆರಳಿದಳು. ಮಹಾಬಲೇಶ್ವರನ ಪವಿತ್ರ ಮೂರ್ತಿಯನ್ನು ಕಂಡ ಕೂಡಲೇ ಆಕೆಯ ಮನೋನದಿ ಭಕ್ತಿರಸದಿಂದ ತುಂಬಿ ತುಂಬಾ ವೇರವರಿಯಿತು. ಅವಳಲ್ಲೇ ಕಣ್ಮುಚ್ಚಿ ಮೈ ಮರೆತಳು. ಈ ಮುದುಕಿ ಪ್ರತಿದಿನವೂ ದೇವದರ್ಶನಕ್ಕೆ ಬರುತ್ತಿದ್ದಳು. ಅವಳು ಬರುವುದು ಡಂಬಕ್ಕಾಗಿ ಅಲ್ಲ, ಅವಳು ತನ್ನ ಸರ್ವಸ್ವವನ್ನು ಆ ಮಹಾದೇವನ ಅಡಿದಾವರೆಗಳಿಗೆ ಸಮರ್ಪಿಸಿದ್ದಳು. ಮುದುಕಿಯರನ್ನಾಗಲಿ ಮುದುಕರನ್ನಾಗಲಿ ನೋಡಿ ಚೇಷ್ಟೆ ಮಾಡುವುದು ಜನರ ಸ್ವಭಾವ. ಆದರೆ ಈ ಮುದುಕಿಯ ವಿಪನ್ನಾವಸ್ಥೆ ಮತ್ತು ಭಕ್ತಿಯ ಹೆಚ್ಚುಗಾರಿಕೆಯನ್ನು ಎಲ್ಲರೂ ಅರಿತಿದ್ದರಿಂದ ಯಾರೂ ಅವಳನ್ನು ಅಪಹಾಸ್ಯ ಮಾಡುತ್ತಿರಲಿಲ್ಲ. ಬದಲಾಗಿ ಅವಳಲ್ಲಿ ತುಂಬಾ ಕರುಣೆಯುಳ್ಳವರಾಗಿದ್ದರು. ಹಲವು ವರ್ಷಗಳ ಹಿಂದಿನ ಮಾತು. ಗೋಕರ್ಣದಲ್ಲಿ ಸುಬ್ಬಾ ಭಟ್ಟರೆಂಬುವರು ಸಾವಿತ್ರಿ ಎಂಬ ಪತ್ನಿಯೊಡನೆ ವೈದಿಕ ವೃತ್ತಿಯಿಂದ ಉಪಜೀವಿಸುತ್ತಿದ್ದರು. ಅವರೇನೂ ಧನಿಕರಲ್ಲರಾದ್ದರಿಂದ ಮಿತ ಜೀವನದಿಂದ ಮರ್ಯಾದೆಯಿಂದ ಸಂಸಾರವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದರು. ಈ ದಂಪತಿಗಳಿಗೆ ವಾರ್ಧಕ್ಯ ಕಾಲದಲ್ಲಿ ಓರ್ವ ಪುತ್ರನೂ ಜನಿಸಿದನು. ಅದುವರೆಗೆ ಶೋಕಾನಲದಲ್ಲಿ ಬೇಯುತ್ತಿದ್ದ ಭಟ್ಟರು ಇದೀಗ ಸಂತಸಗೊಂಡರು. ವೃದ್ಧಾಪ್ಯದಲ್ಲಿ ತಮ್ಮನ್ನು ಸಲುಹಲು ಓರ್ವ ಮಗನು ಜನಿಸಿದನಲ್ಲ, ನಮ್ಮ ಉತ್ತರ ಕ್ರಿಯೆಯನ್ನು ಮಾಡಲು ಒಂದು ಮಗು ಹುಟ್ಟಿತಲ್ಲ ಎಂದು ತಿಳಿದವರು ನಿಶ್ಚಿಂತರಾಗಿ ಮಗನಿಗೆ ವಿದ್ಯಾ ಬುದ್ಧಿಗಳನ್ನು ಕಲಿಸಿ ಸುಶಿಕ್ಷಿತನನ್ನಾಗಿ ಮಾಡಬಯಸಿದರು. ಹುಡುಗ ವಿಶ್ವನಾಥನು ಬಹು ಮೇಧಾವಿಯೂ ಸೂಕ್ಷ್ಮ ಬುದ್ಧಿಯವನೂ ಆಗಿದ್ದು ಗೋಕರ್ಣದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳಲ್ಲಿಯೂ ಪ್ರಥಮ ಸ್ಥಾನವನ್ನು ಪಡೆದನು. ಆದರಾತನು ಇಲ್ಲಿ ಕಲಿತ ವಿದ್ಯೆಯಿಂದ ಅವನ ಜ್ಞಾನಾಪಿಪಾಸಾಗ್ನಿಯು ಶಾಂತವಾಗಲಿಲ್ಲ. ಅವನು ತಂದೆಯೊಡನೆ ಹೇಳಿದನು. ಆದರ ವೃದ್ಧ ದಂಪತಿಗಳು ತಮ್ಮ ಪುತ್ರನನ್ನು ತೊರೆದಿರಲು ಇಚ್ಛಿಸಲಿಲ್ಲ. ಆದರೆ ವಿಶ್ವನಾಥನು ಬಹು ಪ್ರಯಾಸದಿಂದ ತಂದೆ ತಾಯಿಗಳ ಅನುಮತಿಯನ್ನು ಹೊಂದಿ ಕಾಶಿಗೆ ತೆರಳಿ ಅಲ್ಲಿ ಗೀರ್ವಾಣ ವಿದ್ಯಾಶಾಲೆಯಲ್ಲಿ ಸಂಸ್ಕೃತ ಭಾಷಾಭ್ಯಾಸ ಮಾಡತೊಡಗಿದನು. ಆಗಾಗ್ಗೆ ಮನೆಗೆ ಪತ್ರ ಬರೆದು ವೃದ್ಧ ಮಾತಾಪಿತರ ಯೋಗಕ್ಷೇಮ ವಿಷಯಗಳನ್ನು ತಿಳಿದುಕೊಳ್ಳುತ್ತಿದ್ದನು. ವೃದ್ಧ ಮಾತಾಪಿತರಾದರೂ ಮಗನ ಕ್ಷೇಮ ಸಮಾಚಾರವನ್ನು ತಿಳಿದು ಇದ್ದುದರಲ್ಲಿಯೇ ಸಂತಸದಿಂದ ಬಾಳುತ್ತಿದ್ದರು. ವಿಶ್ವನಾಥನು ಮನೆಗೆ ತಿಂಗಳಿಗೊಮ್ಮೆ ಪತ್ರ ಬರೆಯುತ್ತಿದ್ದನು. ಹೀಗಿರಲು ಒಂದು ತಿಂಗಳು ಕಳೆದರೂ ಗೋಕರ್ಣಕ್ಕೆ ವಿಶ್ವನಾಥನ ಪತ್ರ ಬರಲೇ ಇಲ್ಲ. ಹೀಗಿರುವಷ್ಟರಲ್ಲಿ ಎರಡು ತಿಂಗಳು ಕಳೆದವು, ಇನ್ನೂ ಪತ್ರವಿಲ್ಲ. ವೃದ್ಧ ದಂಪತಿಗಳು ಚಿಂತಾಸಾಗರದಲ್ಲಿ ಮುಳುಗಿದರು. ಅವರಿಗೆ ತಮ್ಮ ಮಗನಿಗೆ ಯಾವ ದುಸ್ಥಿತಿ ಬಂದಿತೆಂದು ತಿಳಿಯಲಿಲ್ಲ. ಸುಬ್ಬ ಭಟ್ಟರು ಕಾಶಿಗೆ ಒಂದೆರಡು ಕಾಗದಗಳನ್ನು ಬರೆದರು. ಅವಾವುದಕ್ಕೂ ಪ್ರತ್ಯುತ್ತರವೂ ದೊರೆಯಲಿಲ್ಲ. ಹೀಗಿರಲು ಹಲವು ದಿನಗಳ ನಂತರ ಕಾಶಿ ಸಂಸ್ಕೃತ ಶಾಲೆಯ ಉಪಾಧ್ಯಾಯರಿಂದ ಸುಬ್ಬ ಭಟ್ಟರಿಗೊಂದು ಕಾಗದ ಬಂತು. ಅದರಲ್ಲಿ ವಿಶ್ವನಾಥನು ಎಲ್ಲಿಗೆ ಹೋದನೂ ಅರಿಯದು, ಅವನು ಶಾಲೆಗೆ ಬರದೆ ಬಹಳ ದಿನಗಳು ಸಂದವು, ಬಹುಶಃ ಗಂಗಾ ನದಿಯಲ್ಲಿ ಸಿಕ್ಕಿ ಬಂದ ಶವವು ಅವನದೇ ಆಗಿರಬಹುದೆಂದು ಸಂಶಯ ಎಂದು ಬರೆದಿತ್ತು. ಈ ಹೃದಯ ವಿದ್ರಾವಕ ವರ್ತಮಾನವನ್ನು ಕೇಳಿದ ಕೂಡಲೇ ಆ ದಂಪತಿಗಳಿಗಾದ ದುಃಖವು ಬಣ್ಣನೆಯ ಗಾಡಿಯನ್ನು ದಾಟಿತು. ಅವರ ಆಶಾ ತಂತುಗಳೆಲ್ಲ ಹರಿದು ಹಾರಿ ಹೋದವು. ದುಃಖವೆಂಬ ಸಮುದ್ರದಲ್ಲಿ ಅವರು ಮುಳುಗಿಯೇ ಹೋದರು. ಊಟ ತಿನಿಸುಗಳು ಅವರಿಗೆ ಸೊಗಸದಾಯಿತು. ಇಡೀ ಹಗಲಿರುಳು ಅಳುವುದೇ ಅವರ ಕೆಲಸವಾಯಿತು.
ಇದಾದ ಕೆಲವು ದಿನಗಳಲ್ಲೇ ಸುಬ್ಬಾ ಭಟ್ಟರು ಪುತ್ರ ಶೋಕದ ಬೇಗೆಯನ್ನು ಸಹಿಸಲಾರದೆ ಸ್ವರ್ಗಸ್ಥರಾದರು. ಸಾವಿತ್ರಮ್ಮನು ಹುಚ್ಚಿಯಂತಾದಳು. ಅವಳಿಗೆ ಮುಂದಿರುವ ಸರ್ವ ಜಗತ್ತು ಶೂನ್ಯಪ್ರಾಯವಾಗಿ ತೋರತೊಡಗಿತು. ತನ್ನ ಚಿಕ್ಕ ಗುಡಿಸಲಲ್ಲೇ ವಾಸ ಮಾಡತೊಡಗಿದಳು. ಕ್ರಮೇಣ ಅವಳ ಹುಚ್ಚು ತೊಲಗಿ ಹೋಗಿ ಈಶ್ವರನಲ್ಲಿ ಭಕ್ತಿ ಹೆಚ್ಚಿ ಸದಾ ದೇವಧ್ಯಾನ ತತ್ಪರಳಾದಳು. ಹೀಗೆ ವರ್ಷಗಳು ಕಳೆದು ಹೋದವು. ಆಚೀಚಿನವರು ದಯೆಯಿಂದ ಕೊಟ್ಟ ಆಹಾರ ಪದಾರ್ಥಗಳಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಳು. ಈಕೆಯೇ ನಾವು ಮುಂಚೆ ಹೇಳಿದ ಆ ಮುದುಕಿ, ಆ ಭಕ್ತಿಯುಕ್ತಳಾದ ಮುದುಕಿ. ಇಂದು ಮುದುಕಿಯು ಜೀರ್ಣ ಕುಟೀರದ ಕದಕ್ಕೆ ಕೀಲಿ ಹಾಕಿಕೊಂಡು ಒಳಗೆ ಧ್ಯಾನಮಗ್ನಳಾಗಿ ಕುಳಿತಿದ್ದಳು. ಆಗ ಪಕ್ಕನೆ ಯಾರೋ ತನ್ನ ಕುಟೀರದ ಬಾಗಿಲನ್ನು ತಟ್ಟುತ್ತಿದ್ದಂತೆ ಆಕೆಗೆ ಭಾಸವಾಯಿತು. ಕೂಡಲೇ ಎದ್ದು ಬಂದು ಕದ ತೆರೆದಳು. ಆಗ ಅವಳು ಕೇವಲ ಆಸ್ತಿ ಮಾತ್ರ ಅವಶೇಷವಾಗಿಯುಳ್ಳ ಯುವಕನೋರ್ವನನ್ನು ಕಂಡಳು. ಇಬ್ಬರೂ ಪರಸ್ಪರ ಎವೆಯಿಕ್ಕದೆ ಒಂದು ನಿಮಿಷ ನೋಡುತ್ತಾ ನಿಂತರು. ಆ ನಂತರ ಆ ನವಾಗತ ಯುವಕನು, ಮಾತೆ, ಜನ್ಮದಾತೆ ಎನ್ನುತ್ತಾ ಆ ಮುದುಕಿಯನ್ನು ತಬ್ಬಿಕೊಂಡನು. ಆತನ ಕಣ್ಣಲ್ಲಿ ಆನಂದ ಬಾಷ್ಪಗಳುದುರುತ್ತಿದ್ದವು. ಆತನ ಬಾಯಿಯಿಂದ ಮಾತುಗಳು ಮುಂದೆ ಹೊರಡಲಿಲ್ಲ. ಆತನ ಕಂಠ ಗದ್ಗದಿತವಾಯಿತು. ಮುದುಕಿಗೆ ಬಂದವನಾರೆಂದು ಪಕ್ಕನೆ ಅರಿವಾಗಲಿಲ್ಲ. ಆದರೆ ಕ್ರಮೇಣ ಆತನು ತನ್ನ ವಾತ್ಸಲ್ಯದ ಮೂರ್ತಿ ವಿಶ್ವನಾಥನೆಂದವಳಿಗೆ ತಿಳಿಯಿತು. ಆಗ ಆಕೆ, ಹಾ ನನ್ನ ಕಂದ, ಇಂದು ಬಂದೆಯಾ ಎಂದೊಮ್ಮೆ ಕೂಗಿದಳು. ಮಾತಾ ಪುತ್ರರ ಸಂಯೋಗದೊಂದಿಗೆ ಆನಂದ ವಿಷಾದಗಳ ಸಂಯೋಗವೂ ಆಯಿತು. ವಿಶ್ವನಾಥನು ಆ ಮುರುಕು ಗುಡಿಸಿನಲ್ಲಿರುವ ಮುರುಕು ಕದವನ್ನು ತೆಗೆದು ಕುಟೀರದ ಅಂತರ್ಜಾಗವನ್ನು ಪ್ರವೇಶಿಸಿದನು. ಅಲ್ಲೇ ಆತನು ತನ್ನ ಬಾಲ್ಯಕಾಲದಲ್ಲಿ ಮಲಗಲು ಉಪಯೋಗಿಸುತ್ತಿದ್ದ ಹಸೆಯು ಬಿದ್ದಿತ್ತು. ವಿಶ್ವನಾಥನು ಅದರ ಮೇಲೆ ಹೋಗಿ ಮಲಗಿಕೊಂಡನು. ತಾಯಿಯೊಡನೆ ಹೇಳತೊಡಗಿದನು, ತಾಯಿ, ನಾನು ಕಾಶಿಯಲ್ಲಿದ್ದಾಗ ಒಮ್ಮೆ ವಿಹಾರಾರ್ಥ ಗಂಗಾ ನದಿಯ ಮೇಲೆ ಸಂಚರಿಸುತ್ತಿದ್ದಾಗ ದೋಣಿಯು ಮುಳುಗಿ ಹೋಯಿತು. ಪುಣ್ಯವಶಾತ್ ನಾನೋರ್ವನು ಬದುಕಿಕೊಂಡೆ. ಅದಾವುದೋ ಒಂದು ಅಜ್ಞಾತ ಸ್ಥಾನದಲ್ಲಿ ನಾ ತೀರ ಮುಟ್ಟಿದ್ದು. ಹೊಟ್ಟೆ ಬಟ್ಟೆಗೆ ದಿಕ್ಕಿಲ್ಲದಿದ್ದ ನನ್ನನ್ನು ಓರ್ವ ಸಾಹುಕಾರನು ದಯೆಯಿಂದಾದರಿಸಿದನು. ಆತನ ಮನೆಯಲ್ಲಿ ಕೆಲವು ದಿನಗಳವರೆಗೆ ಇದ್ದೆ. ಆಮೇಲೆ ಕಾಲು ನಡಿಗೆಯಿಂದಲೇ ಪಯಣ ಮಾಡುತ್ತಾ ಇಂದಿಲ್ಲಿಗೆ ಬಂದೆ ತಾಯಿ. ನಿಮ್ಮನ್ನು ಸುಖಪಡಿಸುವುದರ ಬದಲು ದುಃಖಕ್ಕೆ ಕಾರಣನಾದೆ. ಹಾ, ನನಗೋಸುಗ ನೀ ಮಡಿದೆಯಲ್ಲೇ ಎನ್ನುತ್ತಿರುವಾಗಲೇ ಆತನ ಕಂಠವು ಬಿಗಿಯಿತು. ಒಮ್ಮೆ, ನೀರು ತಾಯಿ, ಜ್ವರ ವಿಪರೀತ ಎಂದು ಹೇಳಿದ. ಪುನಃ ಮಾತನಾಡಲಿಲ್ಲ. ಮುದುಕಿಯ ಆಕ್ರೋಶವಾತನಿಗೆ ಕೇಳಿಸಲಿಲ್ಲವೋ ಏನೋ. ಇಲ್ಲಿಗೆ ಎಂ ಗೋಪಾಲಕೃಷ್ಣ ಅಡಿಗರವರು ಬರೆದ ಮುದುಕಿಯ ಮಗ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.